ನೋಡಿ ಎಂಥ ಒಬ್ಬ ನಾಯಕ ಇದ್ದಾನೆ ನಮಗೆ, ಎಂಥ ನಟ ನೋಡಿ ಅವನು, ಹೆಂಗೆ ಮಂಗ ಮಾಡ್ತಾ ಇದ್ದಾನೆ ನೋಡಿ ಈ ದೇಶನ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುಹೆ ಸೇರ್ಕೊಂಡ ಕ್ಯಾಮ್ರಾಮನ್ ಜೊತೆ ಫೋಟೋ. ಈ ಎಲೆಕ್ಷನ್ ಬಂತು, ಅಂಡರ್ ವಾಟರ್ ಹೋಗಿದ್ದಾನೆ ನೀರೊಳಗೆ ಕ್ಯಾಮ್ರಾ ಹಿಡ್ಕೊಂಡು.
ಪ್ರಧಾನಮಂತ್ರಿಗಳನ್ನ ಟಾರ್ಗೆಟ್ ಮಾಡುವಂತಹ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಮೋದಿಯವರು ಹೋಗಿ ಅಲ್ಲಿ ಹೋಗಿ ನಮಸ್ಕಾರವನ್ನು ಮಾಡ್ಕೊ ಬಂದರು, ಪೂಜೆಯನ್ನ ಮಾಡ್ಕೊ ಬಂದರು. ಇದನ್ನ ಸಹಿಸಲಾಗದ ಎಡಪಂಥೀಯ ಆಲೋಚನೆಗಳಿಗೆ ಇದೊಂದು ವ್ಯಂಗ್ಯವಾಗಿಯೇ ಕಾಣುತ್ತೆ. ವ್ಯಂಗ್ಯ ಮಾಡಬೇಕು, ಅದು ಅವರ ಹಕ್ಕು, ಅದರದ್ದು ನಮ್ದೇನು ತಕರಾರಿಲ್ಲ.
ಅಲ್ಲ, ಏನ್ ದೇಶದ ಇಪ್ಪತ್ತನೇ ಶತಮಾನದ ನಾಯಕನೇನ್ರಿ ಆ ಮನುಷ್ಯ? ಎಷ್ಟು ನಂಬಿಕೆ ಅಲ್ಲ ನೋಡಿ. ನಾನು ಹೇಳಿದೆ, ಇನ್ನೊಂದು ಸ್ವಲ್ಪ ಕೆಳಗೆ ಹೋಗಿದ್ರೆ ನಮ್ಮ ದೇಶದ ಸಮಸ್ಯೆಗಳಾದ್ರೂ ಸಿಕ್ತಿತ್ತು, ಸ್ವಲ್ಪ ನೋಡ್ಬೋದಿತ್ತಲ್ಲಪ್ಪ ಅಂದ್ರೆ. ಅಲ್ಲಿ ತನಕ ತಗೊಂಡೋಗ ಆಯ್ತು ಈ ದೇಶವನ್ನ. ಮುಂದಿನ ಚುನಾವಣೆಗೆ ಚಂದ್ರನ ಮೇಲೆ ನಿಂತ್ಕೋತಾನೆ.
ಇಪ್ಪತ್ತನೇ ಶತಮಾನದ ನಾಯಕನ ಮನುಷ್ಯ ಅಂತ ಕೇಳ್ತಾ ಇದ್ದಾರೆ. ಇಡೀ ವಿಶ್ವ ಭಾರತದ ಕಡೆ ತಿರುಗಿ ನೋಡಲು ಆ ನಾಯಕನೇ ಬರಬೇಕಾಗಿತ್ತು. ಇದೇ ಎಪ್ಪತ್ತು ವರ್ಷ ಅರವತ್ತು ವರ್ಷ ಆಡಳಿತ ನಡೆಸಿದಂತಹ ಯಾವುದೇ ಸರ್ಕಾರಕ್ಕೆ ಮಾಡಲಾಗದಂತಹ ಸಾಧನೆಯನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದಕ್ಕೆ ಇಪ್ಪತ್ತನೇ ಶತಮಾನದಲ್ಲಿ ವಿಶ್ವನಾಯಕ, ವಿಶ್ವಗುರು ಅಂತ ಕೂಡ, ವಿಶ್ವಗುರು ಭಾರತ ಆಗ್ಲಿಕ್ಕೆ ಈ ವ್ಯಕ್ತಿಯ ಕೊಡುಗೆ ಬಹಳ ಅಪಾರವಿದೆ. ಹಾಗಂತೇಳಿ ಬೇರೆ ಪ್ರಧಾನಮಂತ್ರಿಗಳ ಕೊಡುಗೆ ಇಲ್ವಾ ಅಂತ ಕೇಳಿದ್ರೆ ಕೊಡುಗೆಗಳಿವೆ. ಇನ್ನು ಮುಂದಕ್ಕೆ ನೋಡಿ,
ನನ್ನ ಯಾರೋ ಕೇಳಿದ್ರು, ಸರ್ ಈಗ ಇಲ್ಲ Rajkumar, M G R, N T R ತರ ಸಿನಿಮಾ ನಟರು ರಾಜಕಾರಣಕ್ಕೆ ಬಂದ್ರೆ ಹೇಗಿರುತ್ತೆ ಅಂದ್ರು. ಅದಕ್ಕೆ ಚಾನ್ಸೇ ಕೊಟ್ಟಿಲ್ಲ, ಅವನೇ ದೊಡ್ಡ ನಟ ಆಗ್ಬಿಟ್ನಲ್ಲ. ದಿನಕ್ಕೆ ಐದು ಕಾಸ್ಟ್ಯೂಮ್ ಯಾರು ಚೇಂಜ್ ಮಾಡ್ತಾರೆ ಅಂದ್ರೆ ಯಾರಪ್ಪನ ದುಡ್ಡು? Camera department.
ದೇಶವನ್ನ ಅಲ್ಲಿಗೆ ತೆಗೆದುಕೊಂಡು ಹೋದಂತೆ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ ಮಿಸ್ಟರ್ ಪ್ರಕಾಶ್ ರಾಜ್. ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ, ಒಬ್ಬ ಪ್ರಧಾನಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಎನ್ನುವಂತಹ ಒಂದು ಸಣ್ಣ ಪರಿಜ್ಞಾನವಿರಲಿ ನಿಮಗೆ. ಪ್ರಧಾನಮಂತ್ರಿಗಳನ್ನ ಏಕವಚನದಲ್ಲಿ ನಿಂದಿಸುವುದು ದೇಶವನ್ನ ನಿಂದಿಸಿದಷ್ಟು. ಐದು ಕಾಸ್ಟ್ಯೂಮ್ ವಿಚಾರಕ್ಕೆ ಬರೋಣ. ದಿನಕ್ಕೆ ಐದು ಕಾಸ್ಟ್ಯೂಮ್ಗಳನ್ನ ಚೇಂಜ್ ಮಾಡಿಕೊಂಡು ನರೇಂದ್ರ ಮೋದಿ ಅವರು ಓಡಾಡ್ತಾ ಇದ್ದಾರೆ. ಐದು ಕಾಸ್ಟ್ಯೂಮನ್ನ ಇವರೇ ಹೋಗಿ ಚೇಂಜ್ ಮಾಡೋಕ್ಕೆ ಡ್ರೆಸ್ಸಿಂಗ್ ಬಾಯ್ ಅವರು ನೀವು ತಗೋ ಕೊಡ್ತಿದ್ರಾ ಐದು ಕಾಸ್ಟ್ಯೂಮನ್ನ? ಆಧಾರರಹಿತ ಭಾಷಣಗಳು ಅಥವಾ ಪ್ರಚಾರಕ್ಕೋಸ್ಕರ ಮಾತಾಡೋದಾದ್ರೆ ನೀವು ನಿಮ್ಮ ಹೇಳಿಕೆಗಳನ್ನ ವಾಪಸ್ ತೆಗೆದುಕೊಳ್ಳಿ. ಐದು ಕಾಸ್ಟ್ಯೂಮ್ಗಳನ್ನ ಇವರು ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಹೇಳಿಕೆಗಳನ್ನ ನೀವು ಕೊಡ್ತಾ ಇರೋದೇ ಆದ್ರೆ ತೋರಿಸಿ. ಈಗ ನಾಲ್ಕೈದು ಫೋಟೋಶೂಟ್ ಮಾಡಿಸ್ತಾರಲ್ವಾ, ಒಂದೆರಡೋ ಒಂದು ಜೊತೆನೋ ನೀವು ಮಾಡ್ತೀರಿ. ನೀವು ಸಿನಿಮಾಗಳಲ್ಲಿ ಮಾಡೋದಿಲ್ವಾ ಐದಾರು ಕಾಸ್ಟ್ಯೂಮ್ಗಳನ್ನ? ಯಾರಪ್ಪನ ಮನೆ ದುಡ್ಡು? ಪ್ರೇಕ್ಷಕರು ಕೊಡೋ ದುಡ್ಡು. ಇದು ಹಾಗೇನೆ, ನಾವೆಲ್ಲ ನಮ್ಮ ಟ್ಯಾಕ್ಸ್ ದುಡ್ಡನ್ನ ಕಟ್ಟಿದೀವಿ.
ಅವರೇನೋ ತಮ್ಮ ಮನೆಗೇನು ಸ್ವಂತ ಆಸ್ತಿ ಮಾಡ್ಕೋತಾ ಇಲ್ಲ ಅಲ್ವೇ? ಮಶ್ರೂಮ್ ತಿಂತಾರೆ, ಅದೆಷ್ಟೋ ಕೋಟಿ ಖರ್ಚಾಗುತ್ತೆ ವರ್ಷಕ್ಕೆ. ಯಾರು ಹೇಳಿದ್ರಿ? ಆಧಾರ ಕೊಡ್ರಿ. ಆಧಾರ ಆಧಾರ ಇಟ್ಕೊಂಡು ಸಾಕ್ಷಿ ಸಮೇತ ಮಾತಾಡಿದ್ರೆ ನಿಮ್ಮ ಮಾತಿಗೂ ಒಂದು ತೂಕ ಇರುತ್ತೆ. ಒಂದು ನೂರು ಜನ ಕೂತಿದ್ರೇನೋ ಎದುರುಗಡೆ, ಆ ನೂರು ಜನರ ಚಪ್ಪಾಳೆಗೋಸ್ಕರ ಬಾಯಿಗೆ ಬಂದಂತೆ ಏಕವಚನದಲ್ಲಿ ಮಾತಾಡಿ ನೀವು ದೊಡ್ಡವರಾಗಲ್ಲ. ನೀವೊಬ್ರು ನಟ, ನಿಮ್ಮನ್ನು ನಟರಾಗಿ ನಾನು ಕೂಡ ನಿಮ್ಮನ್ನ ಇಷ್ಟಪಡ್ತೇನೆ.
ಮೊನ್ನೆ ಒಂದು ಹನ್ನೊಂದು ದಿನ ಉಪವಾಸ ಮಾಡಿ ನಡ್ಕೊಂಡು ಓಡಾಡಿದ್ದಾನೆ. ಅಂದ್ರೆ ಒಂದು ದೇಶ ಒಬ್ಬ ಪ್ರಧಾನಿ ಇಲ್ಲದೆ ಹನ್ನೊಂದು ದಿನ ನಡೀತು ಅಂತ ಅರ್ಥ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಭಾಯಿಯೋ ಬೇನೋ ಆಜ್ ರಾತ್ ಬಾರಾ ಬಜೆ ಸೆ ಕರ್ಕಶವಾದ ಲೌಡ್ ಸ್ಪೀಕರ್.
ಹನ್ನೊಂದು ದಿವಸಗಳ ಕಾಲ ಮೋದಿಯವರ ಉಪವಾಸವನ್ನ ಕೂಡ ಟೀಕಿಸ್ತಾ ಇದ್ದೀರಾ. ಸರಿ, ಹನ್ನೊಂದು ದಿನಗಳ ಕಾಲ ಉಪವಾಸ ಮಾಡಿದ್ದಕ್ಕೆ ಪ್ರಧಾನಮಂತ್ರಿಗಳು ಪ್ರಧಾನಿ ಇಲ್ಲದ ದೇಶ ಆಗೋಯ್ತು ಅಂತ ಹೇಳೋದು ಎಷ್ಟು ಸರಿ? ಸರಿ, for the sake of argument ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ಈ ಓವೈಸಿನೋ ಪೋವೈಸಿನೋ ಅಂತ ಒಂದು ಇದನ್ನಲ್ಲ, ಅಂತ ಒಬ್ಬ ವ್ಯಕ್ತಿ ಈ ದೇಶದ ಪ್ರಧಾನಿಯಾದ ಅಂತ ಇಟ್ಕೊಳ್ಳೋಣ. ಈ ರಂಜಾನ್ ಟೈಮ್ ಬಂದ್ರೆ ಒಂದು ತಿಂಗಳಿಡೀ ಅವ್ರು ಉಪವಾಸ ಮಾಡ್ತಾರೆ. ಹಾಗಾದ್ರೆ ಒಂದು ತಿಂಗಳು ಈ ದೇಶಕ್ಕೆ ಪ್ರಧಾನಿ ಇಲ್ಲ ಅಂತನಾ? ಏನು ಮಾತಾಡ್ತಿರ್ರಿ ಪ್ರಕಾಶ್ ರಾಜ್, ಹಿಡಿತದಲ್ಲಿರ್ಲಿ ರೀ ಮಾತು. ಚಪ್ಪಾಳೆಗೋಸ್ಕರನೋ ಪ್ರಚಾರಕ್ಕೋಸ್ಕರನೋ ಮಾತಾಡ್ಬೇಡಿ. ನಿಮ್ಮ ತೆವಲಿಗೆ ನೀವು ಮಾತನಾಡಿ ಪ್ರಧಾನಿಯನ್ನ ಏಕವಚನದಲ್ಲಿ ನಿಂದಿಸಿ ಈ ದೇಶಕ್ಕೆ ಅಪಮಾನವನ್ನ ಮಾಡಬೇಡಿ. ಬಾಯಿಯವ್ರ ಬೆಹನೋ ಅಂತ ಅವರನ್ನ ನೀವು ನೀವು ಒಳ್ಳೆ ಸ್ಟ್ಯಾಂಡಪ್ ಕಾಮಿಡಿಯನ್ ಆಗ್ಬೋದಾ ಅಂತ ಪ್ರಕಾಶ್ ರಾಜ್. ತುಂಬ ಚೆನ್ನಾಗಿ ಒಬ್ರನ್ನ ಇಮಿಟೇಟ್ ಮಾಡ್ತೀರಿ, ಒಬ್ರನ್ನ ಅವಮಾನ ಮಾಡ್ತೀರಿ. ನೀವು ನಿಜವಾಗ್ಲೂ ಒಳ್ಳೆ ಸ್ಟ್ಯಾಂಡಪ್ ಕಾಮಿಡಿಯನ್ ಆಗ್ಬೋದು. ನಿಮಗೆ ಆ ಲಕ್ಷಣಗಳು ನನಗೆ ಕಾಣಿಸ್ತಾ ಇದೆ. ಲೌಡ್ ಸ್ಕೀಪರ್ ಅಲ್ಲ ಅದು, ಲೌಡ್ ಸ್ಪೀಕರ್. ಲೌಡ್ ಸ್ಪೀಕರ್ ಕಲ್ತ್ಕೊಳ್ಳಿ. ನೀವು ಪ್ರತಿಭಾನ್ವಿತ ನಟ, ವಿದ್ಯಾವಂತ, ಲೌಡ್ ಸ್ಕೀಪರ್ ಅಲ್ಲ. ಮಾತಾಡ್ಬೇಕಾದ್ರೆ ಕರೆಕ್ಟಾಗಿರಲಿ ನಿಮ್ಮ ಉಚ್ಚಾರಣೆ.
ನಿಜವಾಗ್ಲು. ಆಮೇಲೆ ಏನೋ ವಂದೇ ಭಾರತ್ ಎಕ್ಸ್ಪ್ರೆಸ್ಗಳನ್ನ ಮಾಡಿದ್ರು. ಸ್ಟೇಷನ್ ಮಾಸ್ಟರ್ ಕೂಡ ಅಷ್ಟು ಟ್ರೈನ್ಗಳಿಗೆ ಬಾವುಟ ತೋರಿಸಿಲ್ರಿ ಈ ದೇಶದಲ್ಲಿ. ಒಬ್ಬ ಸ್ಟೇಷನ್ ಮಾಸ್ಟರ್ ತೋರ್ಸಿರಕ್ಕೆ ಸಾಧ್ಯ ಇಲ್ಲ. ಮಣಿಪುರ ಹತ್ತು ರೀತಿದೆ. ಯಾವುದೋ ಒಂದು ಇದರಿಂದ ಬಂದ ಮನುಷ್ಯ, ಯಾವುದೋ ಆಫ್ರಿಕಾಗೆಲ್ಲೋ ಹೋಗಿ ಬಂದು ಒಂದು ಟ್ವೀಟ್ ಮಾಡ್ದ ಮನುಷ್ಯ. ಆ ಮನುಷ್ಯ ನನ್ನನ್ನು ಕೇಳಿಸ್ಕೊಳ್ತಿದ್ದಾನೆ ಅಂತ ನನಗೆ ಗೊತ್ತಿತ್ತು. ಯಾಕಂದ್ರೆ ನಾನು ಅವನಿಗೆ ಟ್ವೀಟಿಗೆ ವಾಪಸ್ ಉತ್ತರ ಕೊಟ್ಟ ತಕ್ಷಣ ಅವನ ಟ್ವೀಟನ್ನ ಡಿಲೀಟ್ ಮಾಡ್ದ ಮನುಷ್ಯ.
<laughs> ಈ ವ್ಯಕ್ತಿ ಒಂದು ಟ್ವೀಟ್ ಮಾಡಿದ್ನಂತೆ. ಆ ಟ್ವೀಟ್ ಮಾಡ್ತಿದ್ದಂಗೆ ಆ ಟ್ವೀಟ್ನ ಡಿಲೀಟ್ ಮಾಡಿಬಿಟ್ರಂತೆ. ಅಂದ್ರೆ ಇವನ ಮಾತನ್ನ ಕೇಳಿಸಿಕೊಳ್ಳುತ್ತಿರುವ ಪ್ರಧಾನಿ, ಪ್ರಧಾನಿಗಳು ಎಲ್ಲರ ಮಾತನ್ನು ಕೇಳಬೇಕು, ಅದು ತಪ್ಪಿಲ್ಲ. ಈ ಈ ವ್ಯಕ್ತಿ ಒಂದು ಟ್ವೀಟ್ ಮಾಡಿದ ಅಂತ ಕೂಡಲೇ ಆ ಟ್ವೀಟನ್ನ ಡಿಲೀಟ್ ಮಾಡಿದ್ರಂತೆ.
ಯಾಕೆ ಭ್ರಮೇಲ್ ಬದುಕ್ತಾ ಇದ್ದೀರಾ ನೀವು ಪ್ರಕಾಶ್ ರಾಜ್? ಯಾಕೆ ಭ್ರಮೇಲ್ ಬದುಕ್ತಾ ಇದ್ದೀರಾ?
ಅಂದ್ರೆ ನಿರಂತರವಾಗಿ ಪ್ರಶ್ನಿಸಿದರೆ ಕೇಳಿಸ್ಕೊಳ್ತಾರೆ. ಈಗ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ ನಂತ ಕಿಡ್ನ್ಯಾಪಿಂಗ್ ಟೀಮ್ ಈ ದೇಶದಲ್ಲಿ ಇಲ್ಲ. ಭಗತ್ ಸಿಂಗ್ನ ಕಿಡ್ನಾಪ್ ಮಾಡಿದ್ದಾರೆ. ಭಗತ್ ಸಿಂಗ್ ಇದ್ರೆ ಎದ್ದು ಒದ್ದು ಒದೆ ಎದೆ ಓದಿತ್ತಿದ್ರು ಇವರು. ಪಟೇಲ್ರನ್ನ ಕಿಡ್ನಾಪ್ ಮಾಡಿ ಪ್ರತಿಮೆ ಮಾಡಿ ಇಟ್ಬಿಟ್ಟಿದ್ದಾರೆ. ಬರಹ ಪರಿಹಾರಕ್ಕೆ ದುಡ್ಡು ಕೊಡಕ್ಕೆ ನೂರು ಕೋಟಿ ಇರಲ್ಲ, ಮೂರು ಸಾವಿರ ಕೋಟಿಗೆ ಪ್ರತಿಮೆ.
ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಪ್ರತಿಮೆಯನ್ನ ಮಾಡಿದ್ದಕ್ಕೆ ಕಿಡಿಗಾರಿದ ಪ್ರಕಾಶ್ ರಾಜ್. ಈ ಪ್ರಕಾಶ್ ರಾಜ್ಗೆ ಏನಾಯ್ತು ಅಂತಂದ್ರೆ, ಎಲ್ಲಪ್ಪ ಇವ್ರು ಕ್ರೆಡಿಟ್ ತಗೋಬಿಟ್ರು ಅನ್ನೋ ಒಂದು ಚಿಂತೆ. ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಜಸ್ಟ್ ಆಸ್ಕಿಂಗ್ ಪ್ರಶ್ನೆ ಪ್ರಕಾಶ್ ರಾಜ್. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದವರಿಗೆ ನೀವೆಲ್ಲಿ ಕೊಟ್ರಿ ಸ್ಟೇಟ್ಮೆಂಟು? ಎಲ್ಲಿ ಖಂಡಿಸಿದ್ರಿ? ಎಕ್ಸೆಲ್ ಖಂಡಿಸಿದ್ರ? ಇನ್ಸ್ಟಾಗ್ರಾಮಲ್ಲಿ ಖಂಡಿಸಿದ್ರ? ಫೇಸ್ಬುಕ್ನಲ್ಲಿ ಖಂಡಿಸಿದ್ರ? ಅಟ್ಲೀಸ್ಟ್ ಯಾವ್ದಾರ ಒಂದು ಸ್ಟೇಟ್ಮೆಂಟ್ ಆದ್ರೆ ಬಿಡುಗಡೆ ಮಾಡಿದ್ರ? ಈ ಯೋಗ್ಯತೆ ಇಲ್ಲದವರಿಗೆ ಇಲ್ಲಿ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇಲ್ಲ. ಏಕಪಕ್ಷೀಯವಾಗಿ ಬ್ಯಾಟಿಂಗ್ ಮಾಡಬೇಡಿ.
ತೆತ್ತಿದ್ರೆ ಮಸೀದಿ, ರಾಮ ಮಂದಿರ, ಹಿಂದೂ ಮುಸ್ಲಿಂ. ನೋಡಿ, ಒಂದು ಕಾಲದಲ್ಲಿ ದಂಡೆತ್ತು ಬಂದ್ರು ರೀ, ಮುಸ್ಲಿಂ ರಾಜರು ಬಂದು ಹಿಂದೂ ರಾಜರು ಬಂದರು. ಆಗಿನ ಕಾಲದಲ್ಲಿ ದುಡ್ಡಿಗೆ ಆಸೆಗೆ ಅವ್ರು ಮಾಡಿದ ಬಲಾತ್ಕಾರಗಳೆಲ್ಲ, ಅವರು ಕೆಡವಿದ ದೇವಾಲಯಗಳು, ಮಸೀದಿಗಳು ಇಲ್ಲ, ಒಪ್ಕೊಳ್ಳೋಣ. ಇಪ್ಪತ್ತನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಎಲ್ಲೆಲ್ಲೋ ಅಲ್ಲಲ್ಲಿ ಒಂದು ಮಸೀದಿನ ಅಗದ್ರೆ ಒಂದು ಮಂದಿರ ಸಿಗಬೋದಪ್ಪ, ಅದನ್ನ ಅಗದ್ರೆ ಕೆಳಗೊಬ್ಬ ಬುದ್ಧ ಸಿಗ್ಬೋದಲ್ವಾ?
ಮಾತೆತ್ತಿದರೆ ಹಿಂದೂ ಮುಸ್ಲಿಂ ಮಸೀದಿ ರಾಮ ಮಂದಿರ ಅಂತ ಹೇಳ್ತಾ ಇದ್ದೀರಲ್ಲ, ರಾಮ ಮಂದಿರ ಕಟ್ಟಿರೋದು ನಿಮ್ ಕೈಯಲ್ಲಿ ಸಹಿಸ್ಕೊಳಕ್ ಆಗ್ತಿಲ್ವಾ? ಆಗಿನ ಕಾಲದಲ್ಲಿ ರಾಜರು ಬಂದು, ಹಿಂದೂ ರಾಜರು ಬಂದು, ಮುಸ್ಲಿಂ ರಾಜರು ಬಂದು, ಕರೆಕ್ಷನ್ ಮಾಡ್ಕೊಳ್ಳಿ, ಹಿಂದೂ ರಾಜರು ಯಾವ ಮಸೀದಿಯನ್ನ ಕೆಡವಿಲ್ಲ, ಆ ಥರದ ಯಾವ್ದಾರ ಇತಿಹಾಸ ಇದ್ರೆ ತೋರಿಸಿ. ಹಿಂದೂ ರಾಜರು ಯಾರೂ ಕೂಡ ಮಸೀದಿಯನ್ನ ಕೆಡವಿ ತಮ್ಮ ದೇವಾಲಯವನ್ನ ನಿರ್ಮಿಸಿಲ್ಲ. ಅದೇ ನಮ್ಮ ಮಸೀದ್ ನಮ್ಮ ದೇವಸ್ಥಾನ ಇರುವ ಜಾಗದಲ್ಲಿ, ಅದೇ ನಮ್ಮ ದೇವಸ್ಥಾನ ಇರುವ ಜಾಗದಲ್ಲಿ ಮಸೀದಿಯನ್ನ ನಿರ್ಮಿಸಿದ್ದಾರೆ. ಅದು ಕೇಳಿದ್ರೆ ಇವರಿಗೆ ಹುರಿದೋಗುತ್ತೆ. ಯಾಕೆ ಹೇಳಿ? ಅಲ್ಲಿ ಎದುರುಗಡೆ ಕೂತಿದಾರಲ್ಲ ಯಾರೋ ನಾಲ್ಕು ಜನ ಮುಲ್ಲಾಗಳು, ಯಾವ್ದೋ ನಾಲ್ಕು ಬುರ್ಕ ಹಾಕೊಂಡಿರೋ ಹೆಣ್ಮಕ್ಳು ಕೂತಿದಾರಲ್ಲ, ಚಪ್ಪಾಳೆ ಬೇಕಲ್ಲ. ಚಪ್ಪಾಳೆಗೋಸ್ಕರ ಮಾತಾಡಬೇಡಿ, ನಿಮ್ಮ ತೀಟೆಗೆ ಮಾತಾಡಬೇಡಿ. ಯಾವುದೋ ಒಂದು ಮಸೀದಿ ಕೆಳಗಡೆ ಶಿವಲಿಂಗ ಸಿಕ್ಬೋದೇನೋ, ಅದ್ರ ಕೆಳಗಿನ್ನ ಹಾಗಾದ್ರೆ ಬುದ್ಧ ಸಿಕ್ಕಬೋದೇನೋ, ಸಿಕ್ಕಬೋದು. ಹುಡುಕಿದ್ದೀರಾ ಬುದ್ಧನ? ಬುದ್ಧನ ಭಕ್ತರು ನಾವು, ಬುದ್ಧನ ಅನುಯಾಯಿಗಳು ನಾವು ಅಂತಿರಲ್ಲ. ಆ ಎಷ್ಟು ಬೌದ್ಧ ಮಂದಿರಗಳನ್ನ ಒಡೆದಾಕಿದ್ದಾರೆ, ಹುಡುಕಿದ್ದೀರಾ? ಅದನ್ನ ಪಡ್ಕೊಂಡಿದ್ದೀರಾ? ರಾಮ ಮಂದಿರವನ್ನ ಕಟ್ಟಿದ್ದಕ್ಕೆ ಇನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಿಮ್ಗಳ ಯೋಗ್ಯತೆಗೆ. ನೀವೆಲ್ಲ ನಟರು.
ಇವತ್ತು ಮಂದಿರ ಆಯಿತು, ಇವತ್ತು ಭೂಗತ ಆದ, ನಾಳೆ ಜೈ ಶ್ರೀ ಕೃಷ್ಣ ಅಂತ ಶುರು ಮಾಡ್ತಾನೆ. ಇವನಿಗೆ ಬೇರೆ ಕೆಲಸ ಅಲ್ಲ. ಈ ಸಲ ಗೆದ್ರೆ ನಾಚಿಕೆ ಮಾನ ಮರ್ಯಾದೆ ಯಾವುದಿರಲ್ಲ, ಇನ್ನೂ ಟೂ ಮಚ್ ಆಗ್ಬಿಡ್ತಾನೆ ಮನುಷ್ಯ. ನಿಲ್ಲಿಸಬೇಕಾಗಿರೋದು ನಮ್ದು.
ಈ ಸರಿ ಗೆದ್ರೆ ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್, ಜೈ ಚಂದ್ರ ಅಂತ ಹೊಟ್ಟೋಗ್ತಾನೆ ಈ ಮನುಷ್ಯ ಅಂತ ಪ್ರಕಾಶ್ ರಾವ್ ಅವರು ಹೇಳಿದ್ರು. Very good. Modi ಎದುರುಗಡೆ ಕ್ಯಾಂಡಿಡೇಟ್ ಆಗಿ ನೀವು ಯಾಕೆ ಸೋಲಿಸಬಾರ್ದು ನೀವು ಮೋದಿನ? ಮೋದಿಯ ವಿರುದ್ಧವಾಗಿ ಪ್ರಕಾಶ್ ರಾಜ್ ಕ್ಯಾಂಡಿಡೇಟ್ ಆದ ಪಕ್ಷದಲ್ಲಿ, ಗೆದ್ದ ಪಕ್ಷದಲ್ಲಿ ಬಿಜೆಪಿ ಕಾರ್ಯಕರ್ತರು ಎಲ್ರಿಗೂ ನಾನು ಕರೆಯನ್ನು ಕೊಡ್ತೇನೆ. ಬಿಜೆಪಿ ಕಾರ್ಯಕರ್ತರು ನೀವೆಲ್ಲ ರಾಜೀನಾಮೆ ಕೊಟ್ಟು ಪ್ರ ಪ್ರಕಾಶ್ ರಾಜ್ ಹಿಂದೆ ಹೋಗಿ. ಮೋದಿಯನ್ನ ಸೋಲಿಸಿದ ಪಕ್ಷದಲ್ಲಿ ಮೋದಿ ವಿರುದ್ಧ ನೀವೇ ಅಭ್ಯರ್ಥಿಯಾಗಿ ಮೋದಿಯನ್ನ ನೀವೇ ಸೋಲಿಸಿ ಗೆದ್ದು ತೋರಿಸಿ. ಎರಡೆರಡು ಚುನಾವಣೆ ಸೋತು ಇನ್ನ ಮೀಸೆ ಮಣ್ಣಾಗಿಲ್ಲ ಅಂತಂದ್ರೆ ನಿಮ್ಮಗಳ ಯೋಗ್ಯತೆಗೆ ಅವನು ಇವನು ಅಂತ ಮಾತಾಡೋದು. ಮಾತುಗಳು ಮಾಡಿ, ನೀವು ವಿರೋಧ ಮಾಡೋದು ತಪ್ಪೇ ಇಲ್ಲ, ನೀವು ಮಾತಾಡೋದಕ್ಕೆ ನಿಮ್ಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಏಕವಚನ ಯಾಕ್ರಿ ಪ್ರಯೋಗ ಮಾಡ್ತೀರಿ? ನಿಮಗಳ ಗೌರವಕ್ಕೆ ನೀವುಗಳೇ ಧಕ್ಕೆ ತರ್ತಾ ಇದ್ದೀರಿ, ಧಕ್ಕೆ ತಂದುಕೋತಾ ಇದ್ದೀರಿ. ಥು, ನಿಮ್ಮ ಯೋಗ್ಯತೆಗಳಿಗೆ.
ಇವ್ರು ನೋಡಿ, ಇವರು ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಇವರು ಮಂಗಗಳು ತಿರುಗ್ತಾ ಇದ್ದಾರೆ. ಹಿಂದೂ ರಾಷ್ಟ್ರ ಆದಮೇಲೆ ಅದು ಹಿಂದೂ ರಾಷ್ಟ್ರ ಆಗಿ ಮಾತ್ರ ಉಳಿಯಲ್ಲ.
ಹಿಂದೂ ರಾಷ್ಟ್ರವಾದ ಮೇಲೆ ಹಿಂದೂ ರಾಷ್ಟ್ರವಾಗಿ ಉಳಿಯೋದಿಲ್ಲ. ಯಾಕೆ ಉಳಿಯೋದಿಲ್ಲ? ಹಿಂದೂಗಳಿಗಿರುವ ನೆಲೆ ಒಂದೇ, ಹಿಂದೂಗಳಿಗಾಗಿ ಇರುವಂತಹ ನೆಲೆ ಒಂದೇ ಇರೋದು. ಮುಸಲ್ಮಾನರಿಗೆ ಸುಮಾರು ಅನೇಕ ಇಸಲ್ ಇಸ್ಲಾಮಿಕ್ ಕಂಟ್ರೀಸ್ ಇದೆ, ಇನ್ನು ಕ್ರಿಶ್ಚಿಯನ್ಸ್ಗೆ ಕ್ರಿಶ್ಚಿಯನ್ ಕಂಟ್ರೀಸ್ ಇದೆ. ಯಾಕೆ ಇದು ಹಿಂದೂ ರಾಷ್ಟ್ರ ಆಗಬಾರ್ದು? ಇದನ್ನ ಹಿಂದೂಸ್ತಾನ್ ಅಂತಾನೆ ಕರೀತಾರೆ, ಹಿಂದೂಸ್ತಾನ್ ಅಂತಾನೆ ಕರೀತಾರೆ. ಇಂಥವರ ಹೇಳಿಕೆಗಳನ್ನ ಕಾಂಗ್ರೆಸ್ ಪಕ್ಷ ದಯವಿಟ್ಟು ನೀವು ತಗೋಬಿಡಿ. ನಿಮ್ಮದೊಂದು ಸ್ಟ್ಯಾಂಡ್ ತಗೊಳ್ಳಿ, ರಾಷ್ಟ್ರೀಯತೆ ಪರವಾಗಿ ನೀವು ನಿಲ್ಲಿ, ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ. ಕಾಂಗ್ರೆಸ್ ಪಕ್ಷದಲ್ಲಿ ಇರುವವರೆಲ್ಲ ದೇಶದ್ರೋಹಿಗಳು ಅನ್ನೋದನ್ನ ನಾನು ಒಪ್ಪಿಕೊಳ್ಳೋದೇ ಇಲ್ಲ. ಇದು ಕಾಂಗ್ರೆಸ್ ಆಗಾಗ, ಈ ಬಿಜೆಪಿ ಆಗಾಗ ಇದೊಂದು ಹೇಳಿಕೆಯನ್ನ ಕೊಡ್ತಾ ಇರ್ತಾರೆ, ಅದನ್ನ ನಾನು ಒಪ್ಪೋದಿಲ್ಲ. ಕಾಂಗ್ರೆಸ್ನಲ್ಲೂ ಕೂಡ ದೇಶಭಕ್ತರಿದ್ದಾರೆ, ಧರ್ಮ ಭಕ್ತರಿದ್ದಾರೆ, ಧರ್ಮವನ್ನ ಪ್ರೀತಿಸೋರಿದ್ದಾರೆ. ಆದ್ರೆ ಸ್ವಲ್ಪ ಕರೆಕ್ಷನ್ಸ್ ಮಾಡ್ಕೋಬೇಕಾಗಿದೆ ನಿಮ್ಮಲ್ಲಿ. ಅವ್ರ ಮನ್ಸಲ್ಲೂ ಇರ್ಬೋದು, ಭಕ್ತಿ ಇರ್ಬೋದು, ಯಾರು ನೀವ್ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಅದಾಗ ಬರೋದಿಲ್ಲ. ನೀವು ಆ ರೀತಿ ಹೇಳಲಿಕ್ಕೆ ಬರೋದಿಲ್ಲ ಒಂದೇ ಸಲ ಅವರು ಧರ್ಮದ್ವೇಷಿಗಳು ಅಂತ. ಇವರು ಬಿಜೆಪಿಯವರು ಕೂಡ ಅದೊಂದು ಸೈಕಲ್ ಹೊಡಿತಾ ಇರ್ತಾರೆ ಯಾವಾಗ್ಲೂ, ನಾವು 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 ಮಾತ್ರ ದೇಶಭಕ್ತರು, ನಾವು ಮಾತ್ರ ಧರ್ಮ ಭಕ್ತರು ಅಂತ. ಇಲ್ಲ ಇಲ್ಲ, ಅವರಲ್ಲೂ ಇದ್ದಾರೆ. ಕಾಂಗ್ರೆಸ್ ಈಗಲೇ ಎಚ್ಚೆತ್ಕೋಬೇಕು. ಇಂಥ ಕಿಡಿಗೇಡಿಗಳಿಂದ ಅದು ಕಾಂಗ್ರೆಸ್ಗೆ ಡ್ಯಾಮೇಜ್. ಪ್ರಕಾಶ್ ರಾಜ್ ಅಂತಹ ಕಿಡಿಗೇಡಿಗಳು ಕಾಂಗ್ರೆಸ್ಗೆ ಡ್ಯಾಮೇಜ್, ತಲೆಯಲ್ಲಿರ್ಲಿ. ಇನ್ನು ಸಾಕು ಅನ್ಸುತ್ತೆ ಈ ಮನುಷ್ಯನ ಒಂದು ರಿಯಾಕ್ಷನ್. ನಾನು ಇದಕ್ಕೆ ರಿಯಾಕ್ಷನ್ ಕೊಡಬೇಕಾಗಿರ್ಲಿಲ್ಲ, ಆದರೆ ಕೊಡುವಂತಹ ಪರಿಸ್ಥಿತಿಗೆ ನಾನು ಬಂದಿದ್ದೇನೆ. ಹಾಂ, ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ನಮಸ್ಕಾರ. ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.